ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು janarakoogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಕೋವಿಡ್ ವೈರಾಣು ನಿಯಂತ್ರಿಸುವ ಸಲುವಾಗಿ ದೇಶದ ಕೋಟ್ಯಾಂತರ ಯುವಕರಿಗೆ ನೀಡಿರುವ ಕೋವಿಶೀಲ್ಡ್ ಲಸಿಕೆ ಯುವಕರಲ್ಲಿ ಹೃದಯಾಘಾತ ಪ್ರಕರಣಗಳ ಹೆಚ್ಚಳಕ್ಕೆ ಕಾರಣವಾಗಿದೆ ಎಂಬ ವರದಿಗಳು ತೀವ್ರ ಆತಂಕಕಾರಿಯಾಗಿದ್ದು, ಕೇಂದ್ರದ ಬಿಜೆಪಿ ಸರ್ಕಾರ ಯುವಕರ ಜೀವದೊಂದಿಗೆ ಚೆಲ್ಲಾಟವಾಡಿದೆ ಎಂದು ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ Raju Algur ಆರೋಪಿಸಿದರು.
ಅಂತ ಒಂದು ವಿಷಮ ಪರಿಸ್ಥಿತಿಯಲ್ಲಿ, ಪ್ರಪಂಚಕ್ಕೆ ಬಂದಂಥ ಒಂದು ಗಂಡಾಂತರ ಪರಿಸ್ಥಿತಿಯಲ್ಲಿ ತರಾತುರಿಯಲ್ಲಿ ಕೋವಿಶೀಲ್ಡ್ ಲಸಿಕೆಯನ್ನು ತಯಾರು ಮಾಡೋದು, ತರಾತುರಿಯಲ್ಲಿ ತಯಾರು ಮಾಡಿ ಅದನ್ನು ಮೊದಲು ಅದಕ್ಕೆ ಪ್ರಾಣಿಗಳ ಮೇಲೆ ಮತ್ತೊಂದರ ಮೇಲೆ ಪ್ರಯೋಗ ಮಾಡಿ ಅದನ್ನು ಸ್ಪಷ್ಟವಾಗಿ ದೃಢೀಕರಣಗೊಳಿಸಿ ಮನುಷ್ಯರ ಮೇಲೆ ಪ್ರಯೋಗ ಮಾಡಬೇಕಾಗಿತ್ತು. ಅದು ಕೇವಲ ಮೂರ್ನಾಲ್ಕು ತಿಂಗಳಲ್ಲಿ ಅದನ್ನು ಸಂಸ್ಕೃತ ಅದನ್ನು ಸಂಶೋಧನೆ ಮಾಡಿ ಆ ಲಸಿಕೆಯನ್ನು ಜನರ ಮೇಲೆ ಅದನ್ನು ಪ್ರಯೋಗ ಮಾಡೋದು. ಇವತ್ತೇನಾಗಿದೆ, ಕೋವಿಶೀಲ್ಡ್ ಲಸಿಕೆಯಿಂದ ಎಲ್ಲ ಅಂತಾರಾಷ್ಟ್ರೀಯ ಮಟ್ಟದ ಮಾಧ್ಯಮ ಪೇಪರ್ದಲ್ಲಿ ಕೂಡ ಬರ್ತಾ ಇದೆ. ಆ ಲಸಿಕೆಯನ್ನು ಯಾರು ಪಡೆದಿದ್ದಾರೆ ಎಲ್ಲ ಯುವ ಜನಾಂಗ ಇವತ್ತು ಹೃದಯಾಘಾತಕ್ಕೆ ಒಳಗಾಗ್ತಾ ಇದೆ. ಹೃದಯಾಘಾತ ಆಗಲಿಕ್ಕೆ ಹೆಚ್ಚಿಗೆ ಕಾರಣ ಇವತ್ತು ಕೋವಿಡಿನ ಒಂದು ಲಸಿಕೆಯನ್ನು ಯಾರು ಪಡೆದಿದ್ದಾರೆ ಅವರಲ್ಲಿ ಹೆಚ್ಚು ಅಂತಕ್ಕಂಥದ್ದು ಕೂಡ ಒಂದು ವರದಿ ಕೂಡ ಹೇಳ್ತಾ ಇದೆ. ಉದಾಹರಣೆಗೆ ನಮ್ಮ ಕನ್ನಡದ ಸೂಪರ್ ಸ್ಟಾರ್
ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್ ಅವರು ಕೂಡ ಕೋವಿಡ್ ಲಸಿಕೆಯನ್ನು ತೆಗೆದುಕೊಂಡು ಅವರಿಗೂ ಕೂಡ ಅತಿ ಸಣ್ಣ ವಯಸ್ಸಿನಲ್ಲಿ ಆಗ ಅತ್ಯಂತ ಸದೃಢವಾಗಿದ್ದರು ಅವರು. ಪ್ರತಿ ದಿವಸ ಒಂದು ಗಂಟೆ ಎರಡು ಗಂಟೆ ವ್ಯಾಯಾಮ ಮಾಡ್ತಕ್ಕಂಥದ್ದು, ಇದೆಲ್ಲ ಪರಿಣಾಮ ಅಂತ ಅಂತ ಯುವಕರ ಮೇಲೆ ಪರಿಣಾಮ ಆಗಿದ್ದು ಕೂಡ ಈ ಕೋವಿಡ್ ಲಸಿಕೆಯನ್ನು ತೆಗೆದುಕೊಂಡಿರ್ತಕ್ಕಂಥದ್ದು. ಹೀಗೆ ಅವೈಜ್ಞಾನಿಕವಾಗಿರ್ತಕ್ಕಂಥ ಎಲ್ಲ ವಿಚಾರಗಳನ್ನು ಜನರ ಮೇಲೆ ಇವತ್ತು ಹೇರಿದ್ದಾರೆ. ಇವತ್ತಿಗೂ ಕೂಡ ಅವರಲ್ಲಿ ಯಾವುದೇ ಸ್ಪಷ್ಟತೆ ಇಲ್ಲ, ದೇಶ ಯಾವ ಕಡೆ ಒಯ್ಯಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ. ಸುಮ್ಮನೆ ಒಂದು ಆವೇಗದ ಮಾತುಗಳನ್ನು, ಜನರನ್ನು ದಿಕ್ಕು ತಪ್ಪಿಸ್ತಕ್ಕಂಥ ಮಾತುಗಳನ್ನು, ಧರ್ಮ ಮತ್ತು ಜಾತಿಗಳ ಬಗ್ಗೆ ಇರ್ತಕ್ಕಂಥ ಮಾತುಗಳನ್ನ ಈಗ ತೀರಾ ಹತಾಶರಾಗಿ ಇತ್ತಿತ್ತಲಾಗಿ ಭಾಳ ಕಾಂಗ್ರೆಸ್ ಬಂದರೆ ಜನರು ತಾಳೆಯನ್ನು ಕಿತ್ತು ಬೇರೆಯವ್ರು ಕೊಡ್ತಾರೆ ಅಂತಕ್ಕಂಥ ಯಾವುದೇ ಪ್ರಧಾನಮಂತ್ರಿಗಳು ದೇಶದಲ್ಲಿ ಇಲ್ಲಿವರೆಗೆ ಅಂತಹ ಮಟ್ಟದ ಭಾಷೆಯನ್ನು ಬಳಸಿರಲಿಲ್ಲ. ಅಂಥ ಭಾಷೆಯನ್ನು ಇವತ್ತು ಬಳಸ್ತಾ ಇದ್ದಾರೆ. ಬಹುಶಃ ಅವರಿಗೆ ಒಂದು ಆತಂಕ ಕಾಡ್ತಾ ಇದೆ, ಎಲ್ಲಿ ಚುನಾವಣೆಯಲ್ಲಿ ನಾನು ಸೋಲ್ತೀನಿ ಅಂತಕ್ಕಂಥದ್ದು. ಅದಕ್ಕೆ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಗಟ್ಟಿಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಸಂವಿಧಾನದ ಆಶಯ.
ಪಟ್ಟಣದ ಹುಡ್ಕೋದಲ್ಲಿರುವ ಶಾಸಕರ ನಿವಾಸದಲ್ಲಿ ಗುರುವಾರ ಸಂಜೆ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ದೇಶದ ಯುವಕರಿಗೆ ಉದ್ಯೋಗ ಕಲ್ಪಿಸುವ ಭರವಸೆ ನೀಡಿರುವುದು ಕೇವಲ ಭರವಸೆಯಾಗಿಯೇ ಉಳಿದಿದೆ ಎಂದು ಆರೋಪಿಸಿದರು.
ಇವತ್ತು ಏನೇನು ದೇಶಕ್ಕೆ ಹೇಳಿದೆ ಎಲ್ಲ ಸುಳ್ಳುಗಳನ್ನು ಹೇಳಿದೆ. ಯಾವುದೇ ವಾಸ್ತವಾಂಶ ಆಗಲಿ ಮತ್ತೊಂದಾಗಲಿ ಇವತ್ತು ನಮ್ಮ ಎದುರಿಗೆ ಇಟ್ಟಿಲ್ಲ. ಮತ್ತು ಏನು ಅವರು ಇಲ್ಲಿಯವರೆಗೆ ದೇಶಕ್ಕಾಗಿ ವಾಗ್ದಾನ ಮಾಡಿದ್ರು, ಆ ವಾಗ್ದಾನವನ್ನು ಈಡೇರಿಸ್ತಕ್ಕಂಥ ಒಂದು ಭರವಸೆ ಈಡೇರಿಸ್ತಕ್ಕಂಥ ಕೆಲಸ ಅವರಿಂದ ಒಂದು ಕೂಡ ಆಗಲಿಲ್ಲ. ಎಲ್ಲವೂ ಕೂಡ ಇವತ್ತು ದೇಶದಲ್ಲಿ ಅತ್ಯಂತ ನೀರಸ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಜನ ಉತ್ಸಾಹದಿಂದ ಇರಬೇಕಾದ ಸಂದರ್ಭದಲ್ಲಿ ನೀರಸವಾಗಿ ಬದುಕನ್ನು ಬದುಕ್ತಕ್ಕಂಥದ್ದು. ಅದಕ್ಕೆ ಕಾರಣ ಬೆಲೆ ಏರಿಕೆ ಇರ್ಬೋದು, ಅದಕ್ಕೆ ಕಾರಣ ನಿರುದ್ಯೋಗ ಇರ್ಬೋದು. ಈ ಎಲ್ಲ ಕಾರಣಗಳಾಗಿ ದೇಶದಲ್ಲಿ ಯಾರೂ ಕೂಡ ಶಾಂತಿಯಿಂದಿಲ್ಲ. ಮತ್ತು ಅವರು ದೇಶದ ಯುವ ಜನಾಂಗಕ್ಕೆ ಒಂದು ದೊಡ್ಡ ಭರವಸೆಯನ್ನು ಕೂಡ ಕೊಟ್ಟಿದ್ರು, ವರ್ಷಕ್ಕೆ ಎರಡು ಕೋಟಿ ಉದ್ಯೋಗಗಳನ್ನು ಕೊಡ್ತೀವಿ ಅಂತಕ್ಕಂಥದ್ದು. ಆದರೆ ಸುಮಾರು ಹತ್ತು ವರ್ಷದಿಂದ ಇಲ್ಲಿವರೆಗೆ ಒಂದೇ ಒಂದು ಉದ್ಯೋಗವನ್ನು ಕೊಡಲಿಕ್ಕೆ ಆಗಲಿಲ್ಲ. ನಾನು ಹೆಚ್ಚಿಗೆ ಮಾತನಾಡಿದೆ. ಇವತ್ತು ಒಂದು ಉದಾಹರಣೆಯನ್ನು ಹೇಳ್ತೀನಿ, ಕೋವಿಡ್.
ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಮಾತನಾಡಿ, ಮೇ ಮೂರರಂದು ಬೆಳಗ್ಗೆ ಹನ್ನೊಂದಕ್ಕೆ ಮುದ್ದೇಬಿಹಾಳ ಮದರಿ ಕಲ್ಯಾಣ ಮಂಟಪದಲ್ಲಿ ಸಚಿವರಾದ ಭೈರತಿ ಸುರೇಶ್ ಅವರು ಮತದಾರರನ್ನುದ್ದೇಶಿಸಿ ಭಾಷಣ ಮಾಡಲಿದ್ದಾರೆ. ವಿಶೇಷವಾಗಿ ಹಾಲುಮತ ಸಮಾಜದ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸುವಂತೆ ಮನವಿ ಮಾಡುವುದಾಗಿ ತಿಳಿಸಿದರು.
ಮತ್ತು ಪಕ್ಷದ ಮುಖಂಡರಲ್ಲಿ ನಾಳೆ ಅವರು ಚರ್ಚೆಯನ್ನು ಮಾಡಲಿದ್ದಾರೆ. ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ಪ್ರಥಮವಾಗಿ ನಾನು ಇವತ್ತು ವಿಜ್ಞಾಪನೆ ಮಾಡ್ಕೊತೇನೆ. ಮತ್ತು ಅದಲ್ಲದೆ ಅದಾದ ನಂತರ ಅದಾದ ನಂತರ ಅವರು ಮಾಡಿದಂಥ ಕಾರ್ಯಕ್ರಮಗಳಾಗಲಿ, ನಮಗೆ ಕೊಟ್ಟಂಥ ಕುಡಿ ನೀರಿನ ಯೋಜನೆ ಮುದ್ದೇಬಿಹಾಳಿಗೆ, ತಾಳಿಕೋಟೆಗೆ, ನಾಲತವಾಡಕ್ಕೆ ಏನೋ ಒಂದು ಹಣವನ್ನು ಬಿಡುಗಡೆ ಮಾಡಿದರೆ ಅದರ ಬಗ್ಗೆ ಕೂಡ ನಾಳೆ ಅದ್ರ ಬಗ್ಗೆ ವಿವರವಾಗಿ ಮಾತನಾಡ್ತಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರ ಶ್ಯಾಮ್ ಪಾತ್ರದ ಕಾಂಗ್ರೆಸ್ ಮುಖಂಡರಾದ ಸಿಬಿ ಅಸ್ಕಿ, ನಿವೃತ್ತ ಡಿವೈಎಸ್ಪಿ ಎಸ್ಎಸ್ ಹುಲ್ಲೂರು, ಕೆಪಿಸಿಸಿ ಸದಸ್ಯ ಬಾಪುರಾವ್ ದೇಸಾಯಿ, ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಅಬ್ದುಲ್ ಗಫೂರ್ ಮಕಾಂದಾರ್, ಚನ್ನಪ್ಪ ವಿಜಯಕರ್, ಲಕ್ಷ್ಮಣ್ ವಡರ್, ಮಲ್ಲಿಕಾರ್ಜುನ್ ನಾಡಗೌಡ ಮತ್ತಿತರರು ಉಪಸ್ಥಿತರಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janarakoogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.